ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಅಂದ್ಕೊಂಡಂಗೆ ನಾನು ನಾರ್ಮಲ್ ಡೆಲಿವರಿ ಮಾಡಿಕೊಂಡೆ. ನಾನು ಯಾವ್ಯಾವ ಥರ ನಾನು ಕೆಲಸ ಮಾಡಿದ್ದೀನಿ, ಯಾವ್ಯಾವ ಥರ ವರ್ಕೌಟ್ ಮಾಡಿದೆ, ಏನೇನು ತಿಂದೆ, ಏನೇನು ನಾನು ನಾರ್ಮಲ್ ಡೆಲಿವರಿ ಆಗೋಕ್ಕೆ ಏನೇನು ಕುಡಿದೆ ಅನ್ನೋದನ್ನ ಎಲ್ಲ ಡೀಟೇಲಾಗಿ ನಿಮ್ಗೆ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಲಾರ್ದಂಗೆ.
ಈ ವಿಡಿಯೋನ ಮುಂಚೆನೇ ಮಾಡಿದ್ದೆ, ಬಟ್ ಅಪ್ಪಾಜಿ ಎಕ್ಸ್ಪೈರ್ಡ್ ಆಗಿದ್ದರಿಂದ ಪೋಸ್ಟ್ ಮಾಡಿದ್ದಿದ್ದಿಲ್ಲ. ಹಾಗಾಗಿ ಈಗ ಪೋಸ್ಟ್ ಮಾಡ್ತಾ ಇದ್ದೀನಿ.
ಮತ್ತು ಹೇಳಬೇಕಂದ್ರೆ ನಾನೀಗ 8 ಮಂತ್ಸಿಂದ ನಾನು ವರ್ಕೌಟ್ ಸ್ಟಾರ್ಟ್ ಮಾಡಿದೆ ಆ್ಯಂಡ್ ಕೆಲಸನೂ ಆವಾಗಿಂದನೇ ಸ್ಟಾರ್ಟ್ ಮಾಡಿದೆ. ವರ್ಕೌಟ್ ಅಂದರೆ ನಾನು ನಿಮಗೆ ಈ ವಿಡಿಯೋಸ್ನ ನಿಮ್ಗೆ ತೋರಿಸ್ತೀನಿ. ಈಗ ವಿಡಿಯೋಸ್ ಆ ಥರನೇ ನಾನು ವರ್ಕೌಟ್ ಮಾಡಿದ್ದು. ಆ್ಯಕ್ಚುಲಿ ನಾನು ವರ್ಕೌಟ್ ಮಾಡೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಅದ್ರ ಬದಲಾಗಿ ನಾನು ನಿಮ್ಗೆ ವೀಡಿಯೋಸ್ನ ತೋರಿಸ್ತೀನಿ. ಈಗ ಪ್ಲೇ ಮಾಡ್ತಿದ್ದೀನಿ ನಿಮ್ಮ ವೀಡಿಯೋಸ್ನ, ಆ ಥರ ನೀವು ಫಾಲೋಅಪ್ ಮಾಡಿ.
So I'm snapping 1, 2, where are you? You're still in my heart. Snapping 3, 4, don't need you here anymore. Get out of my heart. 'Cause I might snap.
ఏమిటిది చెప్పి చెప్పనట్టుగా ఎంత చెప్పిందో, సూచనలు ఇచ్చి ఇవ్వనట్టుగా ఎన్నెన్నిచ్చిందో, హృదయాన్ని గిచ్చి గిచ్చక ప్రాణాన్ని గుచ్చి గుచ్చక చిత్రంగా చెక్కింది దేనికో.
ನೆಕ್ಸ್ಟ್ ಹೇಳಬೇಕಂದ್ರೆ ಈಗ ನಾನು ಮನೆಯಲ್ಲಿ ಯಾವ್ಯಾವ ಥರ ಕೆಲಸ ಮಾಡಿದೆ ಅನ್ನೋದು. ಏನಂತ ಅಂದರೆ ಕೆಲಸ ಅಂದರೆ ಎಲ್ಲದನ್ನು ಕುತ್ಕೊಂಡೇ ಮಾಡಿ. ಕೆಲಸ ಅಂದರೆ ಬಟ್ಟೆ ತೊಳೆಯೋದಾಯಿತು, ನೆಲ ಒರೆಸೋದಾಯಿತು, ಏನಾದರೂ ರೊಟ್ಟಿ ತಟ್ಟೋದಾಯಿತು, ಚಪಾತಿ ಲಟ್ಸೋದಾಯಿತು, ಕುತ್ಕೊಂಡೇ ಮಾಡಿ. ಅದನ್ನು ಹೆಂಗಂದರೆ ಸ್ಕ್ವೇರ್ ಶೇಪಲ್ಲಿ ಕುತ್ಕೊಳ್ಳಿ. ಹೆಂಗಂದರೆ ಈಗ ಬಟ್ಟೆ ತೊಳೆಯುವಾಗ ಕೂಡ್ತಾರಲ್ಲ, ಕೆಳಗೆ ಕುತ್ಕೊಂಡು ಬಟ್ಟೆ ತೊಳಿತಾರಲ್ಲ, ಆ ಥರದ್ರಲ್ಲಿ ಕುತ್ಕೊಂಡು ಎಲ್ಲ ಕೆಲಸನೂ ಹಾಗೆ ಮಾಡಿ. ಮತ್ತು ನೆಲ ಒರೆಸೋದು ಕೂಡ ಬಗ್ಗಿನೇ ಒರೆಸಿ, ಕೋಲಿಂದ ಒರೆಸ್ಬೇಡಿ, ಬಗ್ಗಿ ಒರೆಸಿ, ಅದು ಹೆಲ್ಪ್ ಆಗುತ್ತೆ. ಹಿಂದೆ ಎಲುಬು ಸ್ವಲ್ಪ ಸಡ್ಲ ಆಗಿ ಮಗು ಬರೋಕ್ಕೆ ಚಾನ್ಸ್, ಎಲುಬು ಲೂಸಾಗಿ ಮಗು ಬರೋಕ್ಕೆ ಚಾನ್ಸಸ್ ಈಸಿ ಆಗುತ್ತೆ. ಮತ್ತು ಏನಂದರೆ ಬಟ್ಟೆ ತೊಳೆಯೋದನ್ನು ಕುತ್ಕೊಂಡೇ ತೊಳೀರಿ. ಅದನ್ನು ಹೆಂಗಂದರೆ ಹೊಟ್ಟೆ ಸ್ವಲ್ಪ ಹಿಂಗೆ ಬಗ್ಗಿ ಹಿಂದೆ ಮುಂದೆ ಎದ್ದು ಇದು ಮಾಡ್ತೀರಲ್ಲ, ಆವಾಗ ಕೂಡ ನಾರ್ಮಲ್ ಡೆಲಿವರಿ ಆಗೋಕ್ಕೂ ಚಾನ್ಸಸ್ಸು ಭಾಳ ಇರುತ್ತೆ. ಮತ್ತೇನಪ್ಪ ಅಂದರೆ ನಾನು ಯಾವ ಥರ ಫುಡ್ ತಗೊಂಡೆ ಅಂದರೆ ಖರ್ಜೂರನ ಜಾಸ್ತಿ ಸೇವಿಸ್ತಾ ಬನ್ನಿ. ಯಾಕಂದರೆ ಅದು ನಾರ್ಮಲ್ ಡೆಲಿವರಿ ಆಗೋಕ್ಕೇನೋ ಬಹಳ ಸಹಾಯ ಮಾಡುತ್ತಂತೆ. ನಾನು ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೆ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ನೋಡಿದ್ದೆ. ಹಾಗಾಗಿ ನಾನು ಖರ್ಜೂರ ತಿಂದಿದ್ದೀನಿ ಜಾಸ್ತಿ ಅಂದರೆ. ಮತ್ತೇನೆಂದರೆ 9 ಮಂತ್ ಬಿದ್ದ ಮೇಲಿಂದ ನೀವು 9 ಅಂದರೆ ದಿನದಲ್ಲಿ ಬೀಳುತ್ತಂತಾರಲ್ಲ, ಆವಾಗ ಬಿದ್ದಾಗಿಂದ ಬಿಸಿನೀರಲ್ಲಿ ತುಪ್ಪ ಹಾಕ್ಕೊಂಡು ಕುಡಿಯೋದನ್ನ ಡೈಲಿ ಅದನ್ನು ರೊಟೀನ್ ಮಾಡ್ಕೊಳ್ಳಿ. ಯಾಕಂದರೆ ತುಪ್ಪ ಹಾಕ್ಕೊಂಡು ಬಿಸಿನೀರಲ್ಲಿ ಕುಡಿಯೋದ್ರಿಂದ ಮಗು ಏನೋ ಜರಿಯುತ್ತೆ ಅಂತ ಹಳೆ ಕಾಲದವ್ರು ಹೇಳ್ತಾರೆ. ಹಾಗಾಗಿ ನಾನು ಕುಡ್ಕೊತ ಬಂದಿದ್ದೀನಿ, ಹೆಲ್ಪ್ ಕೂಡ ಆಯಿತು ನನಗೂ ಕೂಡ. ಅದೊಂದು ಕೂಡ ನಿಮ್ಗೆ ಸಜೆಷನ್ ಮಾಡ್ತಿದ್ದೀನಿ. ಮತ್ತೇನಪ್ಪ ಅಂದರೆ ಎಕ್ಸಸೈಸ್ ಮಾಡಿದ್ನಲ್ಲ, ಎಕ್ಸಸೈಸ್ ಮಾಡಿದಾಗ ಸ್ವಲ್ಪ ಪೆಲ್ವಿಕ್ ಬೋನ್ಸ್ಗಳು ಭಾಳ ಸ್ವಲ್ಪ ನೋವಾಗ್ತವೆ, ಅದು ತಡ್ಕೋಬೇಕಾಗುತ್ತೆ ನೀವು. ನನಗಂತೂ ಆ ಫೀಲ್ ಆಯಿತು, ನಿಮಗೆ ಹೆಂಗೋ ಗೊತ್ತಿಲ್ಲ, ಬಟ್ ಭಾಳ ಸ್ಟ್ರಗಲ್ ಮಾಡಬೇಕಾಗತ್ತೆ ನೀವಂತೂ. ವಾಕ್ ಜಾಸ್ತಿ ಮಾಡಿ, ಯಾಕಂದರೆ ಅದನ್ನು ಒಂದು ರೊಟೀನ್ ಮಾಡ್ಕೊಂಬಿಡಿ. ಈಗ ಬೆಳಗ್ಗೆ ಟಿಫಿನ್ ಮಾಡಿದ ತಕ್ಷಣ ಒಂದು ಹಾಫ್ ಆನ್ ಅವರ್ ವಾಕ್ ಮಾಡಿ, ಮಧ್ಯಾಹ್ನ ಊಟ ಮಾಡಿದ ತಕ್ಷಣ ಹಾಫ್ ಆನ್ ಅವರು, ರಾತ್ರಿಗೆ ಒಂಥರ ಅದನ್ನು ರೊಟೀನ್ ಮಾಡ್ಕೊಂಬಿಡಿ. ಯಾಕಂದರೆ ವಾಕ್ ಮಾಡೋದ್ರಿಂದ ನಿಮ್ಮ ಪೆಲ್ವಿಕ್ ಬೋನು ಆ್ಯಂಡ್ ಸರ್ವಿಕ್ಸ್ ಲೂಸ್ ಆಗಿ ನಾರ್ಮಲ್ ಡೆಲಿವರಿ ಆಗುತ್ತೆ. ವಾಕ್ ಚೆನ್ನಾಗಿ ಮಾಡಿ, 9 ಮಂತ್ ಬಿದ್ದ ಮೇಲಿಂದ ವಾಕ್ ಚೆನ್ನಾಗಿ ಮಾಡಿ. ಮತ್ತೆ ಹೇಳಬೇಕಂದ್ರೆ ನನ್ನ normal delivery experience ನಿಮಗೆ ಹೇಳ್ಬೇಕಂದ್ರೆ, ನನಗೆ ಅಂದರೆ ನಾಳೆ ಹಂಗೆ ಡೆಲಿವರಿ ಆಗೈತಂದರೆ ಇವತ್ತು ಸಂಜೆ ನನಗೆ ನೋವು ಪೇಯ್ನ್ ಸ್ಟಾರ್ಟ್ ಆಯಿತು. ನಾನು ಏನು ಅಂದ್ಕೊಂಡೆ, ಇಲ್ಲ ಇದು ಫಾಲ್ ಪೇನ್ಸ್ ಇರುತ್ತಲ್ಲ, ಅಳಕ್ ಬ್ಯಾನಿ ಅಂತಾರಲ್ಲ, ಆ ಥರ ಇರುತ್ತೆ ಅಂದ್ಕೊಂಡೆ. ಅದು ನಿಂದಿರಲೇ ಇಲ್ಲ, ನೈಟೆಲ್ಲ ನಿದ್ದೆನೇ ಬರಲಿಲ್ಲ. 1:30 ಆ ಥರ ನನಗೆ ಜಾಸ್ತಿ ಆಯಿತು. ಅಣ್ಣಗೆ ಹೇಳ್ದೆ, ಅಣ್ಣ ಕಾರಲ್ಲಿ ಕರ್ಕೊಂಡು ಹೋದರು ಹಾಸ್ಪಿಟ್ಲಿಗೆ. ಹೋಗಿ ಹೆಂಗೋ ನಮ್ಮ ಹಾಸ್ಪಿಟ್ಲೆ, ನಾನು ವರ್ಕ್ ಮಾಡಿದ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಹೋಗಿ ತೋರಿಸ್ಕೊಂಡೆ. ಅಲ್ಲಿ ನೋವು ಕಡಿಮೆ ಆಗೋ ಇಂಜೆಕ್ಷನ್ ಮಾಡಿದರು. ಒಂದೊಂದು ಸಲ ಫಾಲ್ಸ್ ಪೇನ್ಸು ಇರುತ್ತೆ. ಆ್ಯಕ್ಚುಲಿ ನನಗೆ ಆಗಸ್ಟ್ 1ಗೆ ಕೊಟ್ಟಿದ್ದರು ಡೆಲಿವರಿ ಡೇಟು. ನಾನು 31 ನೈಟ್ ಹೋಗಿದ್ದೆ.
ಹೋದ ತಕ್ಷಣ ಪೇನ್ ಕಡಿಮೆ ಆಗೋ ಇಂಜೆಕ್ಷನ್ ಮಾಡಿದರು. ಮಾಡಿ ಮತ್ತೆ ಇಲ್ಲೇನು ಇರ್ತೀರ, ಬೆಳಗ್ಗೆ ಕಡಿಮೆ ಆಯ್ತಂದರೆ ಬರಬೇಡಿ, ಕಡಿಮೆ ಆಗಿಲ್ಲ ಅಂದರೆ ಬನ್ನಿ ಅಂತ ಹೇಳಿ ಕಳಿಸಿದ್ರು. ಬಂದ್ವಿ. ಬೆಳಗ್ಗೆ ಮತ್ತೆ ಜಾಸ್ತಿ ಆಗಿಬಿಡ್ತು. ಜಾಸ್ತಿ ಆಯಿತು. 10 ಓ ಕ್ಲಾಕ್ ಸುಮಾರು ಹೋಗ್ಬಿಟ್ವಿ. ಹೋಗಿ ಆಮೇಲೆ ಎಲ್ಲ ಚೆಕ್ ಮಾಡಿ ನೀರೆಲ್ಲ ತೆಗೆದ್ರು. ಪಾಪು ತಲೆ ನೀರು ತೆಗೆದ್ಮೇಲಿಂದ ನೋವು ಜಾಸ್ತಿ ಸ್ಟಾರ್ಟ್ ಆಯಿತು. ಕೊಟ್ಟೆ ಕೊಟ್ಟೆ 5 ಅವರ್ಸಲ್ಲಿ ನಂದು ಡೆಲಿವರಿ ಆಗಿಬಿಡ್ತು. ನನ್ನ ಹಾಸ್ಪಿಟಲ್ ಸ್ಟಾಫ್ಸು ಕೂಡ ನನಗೆ ಭಾಳ ಸಪೋರ್ಟ್ ಮಾಡಿದರು. ನೋವು ಕೊಡ್ಸೋದ್ರಲ್ಲಾಯಿತು, ಎಲ್ಲ ಸಪೋರ್ಟ್, ಮೆಂಟಲ್ಲಿ ಕೂಡ ಸಪೋರ್ಟ್ ಮಾಡಿದರು. ಕೊಡು ಸೌಂದರ್ಯ, ನೋವು ಕೊಡು, ನೋವು ಕೊಡು ಅಂತ ಎಷ್ಟು ನನಗೆ ಭಾಳ ಸಪೋರ್ಟ್ ಮಾಡಿದರು. ನಿಜವಾಗ್ಲೂ ಅವ್ರಿಗೆಲ್ಲ ನಾನು ಥ್ಯಾಂಕ್ಫುಲ್ಲಾಗಿ ನನ್ನ ಅಭಿನಂದನೆ ಸಲ್ಲಿಸ್ತೀನಿ. ಅವ್ರಿಗೆ ಕೂಡ ನಾನು ಥ್ಯಾಂಕ್ಫುಲ್ಲಾಗೇ ಇರ್ತೀನಿ. ಮತ್ತೆ ಹೇಳ್ಬೇಕಂದ್ರೆ ನಂದು ಡೆಲಿವರಿ ಆಗಿದ್ದು 10 ಓ ಕ್ಲಾಕ್ ಹೋಗಿದ್ವಿ. 3:09 ಅನ್ನೋಷ್ಟಿಗೆ ಪಾಪು ಹೊರಗೆ ಬಂತು. ಅದು ನನಗೆ ಆಗಿದ್ದು ಮೇಲ್ ಬೇಬಿ. ನನಗೆ ಆ್ಯಕ್ಚುಲಿ ಗರ್ಲ್ ಬೇಬಿ ಬೇಕಾಗಿತ್ತು, ಮೇಲ್ ಆಯಿತು. ಯಾವುದೇ ಆದರೂ ಮಕ್ಕಳು ಮಕ್ಕಳೇ ಅಂದರೂ ಖುಷಿನೇ ಇದೆ. ಮತ್ತು ಹೇಳ್ಬೇಕಂದ್ರೆ ನಾನು ಅಂದ್ಕೊಂಡಂಗೆ ನಾರ್ಮಲ್ ಡೆಲಿವರಿ ಆಯಿತು. ನಿಮಗೂ ನಾರ್ಮಲ್ ಟ್ರೈ ಮಾಡಬೇಕಂದ್ರೆ ನಾನು ಫಾಲೋ ಅಪ್ ಮಾಡಿರೋ, ನನ್ನ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡಿರೋ ವೀಡಿಯೋಸ್ನೆಲ್ಲ ನೀವು ನೋಡಿ, ನಾನು ಯಾವ ಥರ ಕೆಲಸ ಮಾಡಿದೆ ಆ ಥರ ಎಲ್ಲ ಮಾಡಿ, ನಿಮಗೂ ಕೂಡ ಖಂಡಿತ ನಾರ್ಮಲ್ ಡೆಲಿವರಿ ಆಗುತ್ತೆ. ಪಾಪು ಎದ್ದ ಈಗ, ಪಾಪು ನೋಡ್ಕೋಬೇಕೀಗ. ಎಲ್ಲರಿಗೂ ನನ್ನ ಬಾಯ್ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿಗೆ ನನ್ನ ವೀಡಿಯೋಸ್ನ ಮುಗಿಸ್ತಿದ್ದೀನಿ. Bye friends.